ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು.
ಪಾಂಡವರು ಕೃಷ್ಣನ ಸಹಾಯ ಸಹಕಾರದಿಂದ ದುರ್ಯೋಧನನ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು ನಾಶ ಮಾಡಿದರು. ಆದರೆ ದುರ್ಯೋಧನ ಮಾತ್ರ ಒಬ್ಬನೇ ಬದುಕುಳಿದಿರುತ್ತಾನೆ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುತ್ತಾನೆ. ದುರ್ಯೋಧನನನ್ನು ಕೊಲ್ಲದೆ ಮಹಾಭಾರತ ಯುದ್ಧ ಸಮಾಪ್ತಿಯಾಗುವಂತಿಲ್ಲ. ಅದಕ್ಕಾಗಿ ಪಾಂಡವರು ಅವನನ್ನು ಶಕ್ತಿ ಮೀರಿ ಹುಡುಕುತ್ತಿದ್ದರು. ಕೊನೆಗೆ ಬೇಡನೊಬ್ಬನಿಂದ ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತ ಸುಳಿವು ಸಿಗುವುದು. ಭೀಮನು ತನ್ನ ಆವೇಶಭರಿತ ಕೊಂಕು ಮಾತಿನಿಂದ ದುರ್ಯೋಧನನ ಸ್ವಾಭಿಮಾನಕ್ಕೆ ಚುಚ್ಚುವನು. ಭೀಮನ ಅವಹೇಳನದ ಮಾತುಗಳನ್ನು ಸಹಿಸಿಕೊಳ್ಳಲಾರದ ಕೌರವೇಂದ್ರನು ಸರೋವರವನ್ನು ಬಿಟ್ಟು ಮೇಲೆದ್ದು ಬರುವನು. ಭೀಮ ದುರ್ಯೋಧನರ ನಡುವೆ ಭಯಂಕರವಾದ ಗದಾಯುದ್ಧ ನಡೆದು ದುರ್ಯೋಧನನು ತೊಡೆ ಮುರಿದುಕೊಂಡು ಜೀವನ್ಮರಣದ ನಡುವೆ ತೂಗಾಡುತ್ತಾ ನರಕದಲ್ಲಿ ಬಿದ್ದಿರುತ್ತಾನೆ. ಪ್ರಸ್ತುತ ಕಥಾಪ್ರಸಂಗವನ್ನು ಈ ಕಿರುನಾಟಕದಲ್ಲಿ ಕಾಣಿಸಲಾಗಿದೆ. ಪಾತ್ರಗಳು: ಶ್ರೀಕೃಷ್ಣ, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಬೇಡ. ವಿಷಯ ಒಂದು. ಪಾಂಡವರು ಚಿಂತಾಕ್ರಾಂತರಾಗಿ ಕುಳಿತಿದ್ದಾರೆ. ಭೀಮನು ಗದೆಯನ್ನು ಹೆಗಲಿಗೇರಿಸಿಕೊಂಡು ಕೋಪೋದ್ರಿಕ್ತನಾಗಿ ಅತ್ತಿಂದಿತ್ತ ತಿರುಗುತ್ತಿದ್ದಾನೆ. ಕೃಷ್ಣ, ಧರ್ಮರಾಯ ಸಮಾಲೋಚನೆಯಲ್ಲಿ ತೊಡಗಿದ್ದಾರೆ. ಭೀಮನು ಗಕ್ಕನೆ ನಿಂತು,
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಭರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಡು ಸತ್ಯವು ಧರ್ಮ ಕಣ್ಬಿಟ್ಟರೆ.
ಎಲ್ಲೋ ಕುರುವಂಶದ ಕುಣ್ಣಿ ದುರ್ಯೋಧನ, ಅಥವಾ ಸುತಲ ಪಾತಾಳದಲ್ಲಿದ್ದರೂ ನಿನ್ನ ಜುಟ್ಟು ಹಿಡಿದು ಮೇಲಕ್ಕೆ ಎತ್ತಿ ತರುವೆ. ಎದುರಿಗೆ ಯಾರೇ ಬರಲಿ ಅವರ ಎದೆಯನ್ನು ಬಗಿದು ಬಿಸಿ ರಕ್ತರವನ್ನು ಕುಡಿವೆ. ಭೂಮಂಡಲವೇ ಎದುರಾದರೂ ಸರಿ ಅದನ್ನು ಕುಟ್ ಅದನ್ನು ಕುಟ್ಟಿ ಪುಡಿ ಪುಡಿ ಮಾಡುವೆ. ಹೇಡಿ ನಾಮರ್ದ, ಎಲ್ಲಿ ಅಡಗಿ ಕುಳಿತಿರುವೆ? ಬಾ ಹೊರಗೆ.
ಭೀಮ, ಇಷ್ಟೊಂದು ಆರ್ಭಟ ಮಾಡಲು ದುರ್ಯೋಧನ ಇಲ್ಲೇನಾದರೂ ಇರುವನೇ? ದಯಮಾಡಿ ಸ್ವಲ್ಪ ಸುಮ್ಮನಿರುತ್ತೀಯಾ?
ಅಣ್ಣ, ಇಲ್ಲಿಯವರೆಗೆ ನೀನು ಹೇಳಿದಂತೆ ಬಾಯಿ ಮುಚ್ಚಿಕೊಂಡಿದ್ದಕ್ಕೆ ಈ ದುರುಳ ದುರ್ಯೋಧನ ನಮಗೆ ಕೊಡಬಾರದ ಕಷ್ಟಗಳೆಲ್ಲವನ್ನೂ ಕೊಟ್ಟಿದ್ದಾನೆ. ಅವನು ನಮಗೆ ಮಾಡಿದ್ದ ದ್ರೋಹ ನೆನಪಿಸಿಕೊಂಡರೆ ನನ್ನ ರಕ್ತ ಕುದಿಯುತ್ತದೆ. ಪಾಪಿಷ್ಟ ತನ್ನ ಸಾಮ್ರಾಜ್ಯ ದಾಹಕ್ಕಾಗಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು, ಅತಿರಥ ಮಹಾರಥರನ್ನು, ಶೂರ ಸೇನಾನಿಯನ್ನು, ಅಜ್ಜ ಭೀಷ್ಮರನ್ನು, ಗುರು ದ್ರೋಣರನ್ನು ರಣರಂಗಕ್ಕೆ ಬಲಿಕೊಟ್ಟು ಈಗ ತಾನೊಬ್ಬನೇ ಕಣ್ಮರೆಯಾಗಲು ಹವಣಿಸುತ್ತಿದ್ದಾನೆ. ಜೀವಗಳ್ಳ ಇವನು ಪಾಂಡವರ ಕೊನೆಯ ಬಲಿ. ಇವನ ರುಂಡನ್ನು ಕಡಿದು ಯಮಪುರಿಗೆ ಕಳಿಸಿ ನನ್ನ ಗಾಂಡೀವಕ್ಕೆ ವಿಶ್ರಾಂತಿ ಕೊಡುತ್ತೇನೆ.
ಎಲ್ಲೋ ಮೂಢ, ಅತಿಯಾದ ಅಟ್ಟಹಾಸ ಅವಸಾನಕ್ಕೆ ಮೂಲವಾಗುವುದು. ಅಧಿಕ ಪ್ರಸಂಗ ಮಾಡಬೇಡ, ಬಾಯಿ ಮುಚ್ಚು.
ಯಾರು ಮಾಡುತ್ತಾರೆ ಅಧಿಕ ಪ್ರಸಂಗವನ್ನು, ನಾನು ಅಥವಾ?
ಹೌದು, ನಾನೇ ಮಾಡುತ್ತಿದ್ದೇನಲ್ಲ.
ಧರ್ಮ, ಏನಿದು ನಿಮ್ಮಿಬ್ಬರ ಕಿತ್ತಾಟ? ಆವೇಶಕ್ಕೆ ನೀನು ಬಲಿಯಾಗುತ್ತಿರುವೆಯಲ್ಲ. ಆವೇಶದಿಂದ ಮಾಡುವ ಕಾರ್ಯಗಳು ಯಶಸ್ವಿಯಾಗುವುದಿಲ್ಲ.
ಪರಮಾತ್ಮ, ತುಂಡು ನೆಲದಾಸೆಗಾಗಿ ಈಗಾಗಲೇ ಮಾಡಬಾರದ ಪಾಪಕರ್ಮಗಳೆಲ್ಲವನ್ನೂ ಮಾಡಿದ್ದೇನೆ. ಬಂಧು ಬಾಂಧವರನ್ನು ಕಳೆದುಕೊಂಡಿದ್ದೇನೆ, ಗುರು ದ್ರೋಣರನ್ನು, ಅಜ್ಜ ಭೀಷ್ಮರನ್ನು ಕಳೆದುಕೊಂಡಿದ್ದೇನೆ. ಯುದ್ಧದಲ್ಲಿ ಸತ್ತ ಯೋಧರ ಮಡದಿ ಮಕ್ಕಳ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರು ಹಾಕುತ್ತಿರುವ ಶಾಪದ ಕಿಡಿಗಳು ನಮ್ಮನ್ನು ಸುತ್ತೊರೆದು ಸುಡುತ್ತಿದೆ. ಈ ಅನಾಥ ಮಕ್ಕಳ ಅಳುವು ನನ್ನೊಡಲನ್ನು ಸೀಳುತ್ತಿದೆ. ಈ ದುರುಳ ದುರ್ಯೋಧನ ನಿನ್ನ ಸಂಧಾನಕ್ಕೆ ಒಪ್ಪಿದ್ದರೆ ಇಷ್ಟೆಲ್ಲ ಅನಾಹುತ ಆಗುತ್ತಿತ್ತೇ? ಈ ಹೆಣಗಳ ಗೋರಿಯ ಮೇಲೆ ಕಟ್ಟಿದ ಸಾಮ್ರಾಜ್ಯ ಯಾರಿಗೆ ಬೇಕು?
ಧರ್ಮ, ಪಾಪ ಪುಣ್ಯಗಳ ಬಗ್ಗೆ ವಿಚಾರಿಸಬಾರದೆಂದು ನಾನು ನಿಮಗೆ ಮೊದಲೇ ಹೇಳಿದ್ದೇನೆ. ದುಷ್ಟ ಶಿಕ್ಷೆ ಶಿಷ್ಟ ರಕ್ಷೆ, ಇದು ರಾಜನೀತಿ. ಕೌರವರನ್ನು ನೀವು ನಾಶ ಮಾಡಿಲ್ಲ, ಅವರೇ ನಾಶವಾಗಿದ್ದಾರೆ. ನೀವು ನೆಪ ಮಾತ್ರ. ವಿನಾಶೇ ಕಾಲ ವಿಪರೀತ ಬುದ್ಧಿ ಎಂಬಂತೆ ಅವರು ಮಾಡುತ್ತಿದ್ದ ಪಾಪ ಕರ್ಮಗಳ ಹೊರೆ ಅವರನ್ನೇ ನುಂಗಿದ್ದು. ಸಕಲ ಚರಾಚರ ಜೀವಿಗಳ ಹುಟ್ಟು ಸಾವುಗಳಿಗೆ ಕಾರಣಕರ್ತುವಾದ ನಾನೇ ನಿಮ್ಮೊಂದಿಗೆ ಇರುವಾಗ ಯಾಕೆ ಇಷ್ಟೊಂದು ವಿರಕ್ತಿ? ಇದು ವ್ಯರ್ಥ ಕಾಲ ಹರಣ ಮಾಡುವ ಸಮಯವಲ್ಲ, ಮುಂದಿನದ್ದು ಆಲೋಚಿಸಿರಿ.
ಪ್ರಭು, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ಇನ್ನೂ ಯಾವ ಅನರ್ಥ ಕಾದಿದೆಯೋ?
ಧರ್ಮ, ಇಂದು ಸಾಯಂಕಾಲದೊಳಗಾಗಿ ದುರ್ಯೋಧನನನ್ನು ಕೊಲ್ಲದಿದ್ದರೆ ಅನರ್ಥ ಖಂಡಿತ. ಅದು ಹೇಗೆ ಪ್ರಭು? ನಕುಲ, ಅದೆಲ್ಲವನ್ನು ಹೇಳಲು ಇದು ಸಮಯವಲ್ಲ. ಅಣ್ಣನಾದ ಬಲರಾಮನ ತಪಸ್ಸು ಇಂದಿಗೆ ಮುಗಿಯಿತು. ಅವನು ಇಲ್ಲಿಗೆ ಬರುವುದರೊಳಗೆ ಯುಕ್ತಿಯಿಂದಲಾದರೂ ಸರಿ, ಶಕ್ತಿಯಿಂದಲಾದರೂ ಸರಿ ದುರ್ಯೋಧನನನ್ನು ಕೊಲ್ಲಲೇಬೇಕು. ಕುರುಕ್ಷೇತ್ರ ಯುದ್ಧದ ನಿರ್ಣಾಯಕನಾದ ಬಲರಾಮನು ತಪಸ್ಸಿನಿಂದ ಬಂದು ಬಿಟ್ಟರೆ ನಾವು ಇಲ್ಲಿಯವರೆಗೆ ಮಾಡಿದ ತಂತ್ರಗಳೆಲ್ಲ ನಿಷ್ಫಲ. ಮೊದಲು ದುರ್ಯೋಧನನನ್ನು ಹುಡುಕಿರಿ.
ಪರಮಾತ್ಮ, ಅವನನ್ನು ಎಲ್ಲಿ ಹುಡುಕುವುದು? ಎಷ್ಟು ಹುಡುಕಿದರೂ ಅವನ ಸುಳುವೇ ಸಿಗುತ್ತಿಲ್ಲ.
ಅವನು ಎಲ್ಲೇ ಅಡಗಿರಲಿ, ಸುದ್ದಿ ಬಂದೇ ಬರುತ್ತದೆ. ಪರಮಾತ್ಮ ನಾವು ಪರಮಾತ್ಮ ನಾವು ಕಳಿಸಿದ ದೂತರು ಈ ಬೇಡನನ್ನು ಎಳೆದು ತಂದಿದ್ದಾರೆ. ಇವನು ಗಾಬರಿ ಪಡುವುದನ್ನು ನೋಡಿದರೆ ದುರ್ಯೋಧನ ಸುಳಿವು ಗೊತ್ತಿರಲೇಬೇಕು. ನಮಗೆ ಬಾಯಿ ಬಿಟ್ಟು ಹೇಳುತ್ತಿಲ್ಲ.
ಅಯ್ಯ ಬೇಡ, ನಿನಗೆ ಗೊತ್ತಿರುವ ಸಂಗತಿಯನ್ನು ಹೆದರದೇ ತಿಳಿಸು. ನಿನ್ನ ರಕ್ಷಣೆಯ ಭಾರ ನನಗಿರಲಿ, ನಿನಗೆ ಬಹುಮಾನ ಕೊಡುತ್ತೇನೆ. ಧರ್ಮಾತ್ಮ, ನಿಮ್ಮೆದುರಿಗೆ ಹುಸಿಯನ್ನು ಹೇಳಲಾರೆ. ಕೌರವೇಂದ್ರನನ್ನು ನಾನು ಕಂಡಿದ್ದೇನೆ ಪ್ರಭು. ಎಲ್ಲಿ? ಮಹಾಪ್ರಭು, ನಾನು ಬೇಟೆಗಾಗಿ ವೈಶಂಪಾಯನ ಸರೋವರದ ಹತ್ತಿರ ಹೊಂಚಾಕಿ ಕುಳಿತುಕೊಂಡಿದ್ದೆ. ಅದೇ ವೇಳೆಗೆ ದುರ್ಯೋಧನ ಮಹಾರಾಜರು ಅಲ್ಲಿಗೆ ಬಂದರು. ದಂಡೆಯ ಮೇಲೆ ನಿಂತು ಸುತ್ತಲೂ ನೋಡುತ್ತಿದ್ದರು. ಅಷ್ಟರೊಳಗಾಗಿ ನೀರು ಕುಡಿಯಲು ಜಿಂಕೆಗಳ ಹಿಂಡು ಬಂದಿತು. ನನ್ನ ಗಮನ ಆ ಕಡೆಗೇ ಹೋಯಿತು. ಸ್ವಲ್ಪ ವೇಳೆಯ ನಂತರ ಹೋಗಿ ನೋಡಿದರೆ ಮಹಾರಾಜರು ಅಲ್ಲಿ ಇರಲೇ ಇಲ್ಲ. ಪ್ರಭು, ಇದಷ್ಟೇ ನನಗೆ ಗೊತ್ತಿರುವ ಸಂಗತಿ. ಭಲೆ, ಸತ್ಯ ಸಂಗತಿಯನ್ನೇ ಅರುಹಿದೆ. ಇದೋ ನಿನಗೆ ಬಹುಮಾನ.
ತಡ ಮಾಡದೆ ಎಲ್ಲರೂ ವೈಶಂಪಾಯನ ಸರೋವರದ ಕಡೆಗೆ ನಡೆಯಿರಿ.
ವೈಶಂಪಾಯನ ಸರೋವರಕ್ಕೆ ಬರುವರು. ಕಪ್ಪೆಗಳ ಒಟಗುಡುವ ಸದ್ದು, ಜೀರುಂಡೆಗಳ ಚೀರಾಟ, ಹುಲಿಗಳ ಗರ್ಜನೆ ಬರುತ್ತಿರುವುದು. ಕೃಷ್ಣ ಧರ್ಮರಾಯ ಚಿಂತಾಕ್ರಾಂತರಾಗಿ ದಂಡೆಯ ಮೇಲೆ ನಿಂತುಕೊಂಡಿದ್ದಾರೆ. ಉಳಿದ ಪಾಂಡವರೆಲ್ಲ ಒಬ್ಬೊಬ್ಬರಾಗಿ ಬಂದು ಕೃಷ್ಣನಿಗೆ ವರದಿ ಒಪ್ಪಿಸುವರು.
ಪರಮಾತ್ಮ, ಇಡೀ ಕಾಡನ್ನೆಲ್ಲ ಹುಡುಕಾಡಿದರು ದುರ್ಯೋಧನನ ಸುಳಿವೇ ಇಲ್ಲ. ಅಣ್ಣ, ನಿನ್ನಾಜ್ಞೆಯಂತೆ ಎಲ್ಲಾ ಕಡೆ ಹುಡುಕಿ ನೋಡಿದೆ, ಎಲ್ಲೂ ದುರ್ಯೋಧನ ಸುಳಿವೇ ಇಲ್ಲ.
ಪರಮಾತ್ಮ, ಮರವೇರಿ ಮುಗಿಲ ಕಡೆ ಮುಖ ಮಾಡಿ ಗರ್ಜಿಸಿದೆ. ನಿರುತ್ತರ. ಬೆಳೆ ಮೆಳೆ ಪೊದೆಯನ್ನು ಕತ್ತರಿಸಿ ಕತ್ತರಿಸಿ ನೋಡಿದೆ, ನಿರಾಶೆ. ಸಂದು ಸಂದುಗಳಲ್ಲಿ ಹಣಕಿ ಹಣಕಿ ನೋಡಿದೆ, ಅಲ್ಲಿಯೂ ನಿರವ. ಎಲ್ಲಿ ಹುಡುಕಲಿ, ಏನು ಮಾಡಲಿ? ಎಲ್ಲೋ ದುರಾಳ, ಎಲ್ಲಿ ಅಡಗಿ ಕುಳಿತಿರುವೆ? ಬಾ ಹೊರಗೆ. ಹಾ, ಇದೇ ಇದೇ ದುರ್ಯೋಧನನ ಹೆಜ್ಜೆ ಗುರುತು. ಬೇಡನು ಹೇಳಿದಂತೆ ಅವನು ಇಲ್ಲಿಯೇ ತಿರುಗಾಡಿದ್ದು ಸತ್ಯ. ಹೆಜ್ಜೆ ಗುರುತು ನೇರ ಸರೋವರದ ಕಡೆಗೆ ಹೋಗಿವೆ.
ಹಾಗಾದರೆ ದುರ್ಯೋಧನ ಎಲ್ಲಿಯೂ ಹೋಗಿಲ್ಲ, ಇದೇ ಸರೋವರದಲ್ಲಿ ಅಡಗಿ ಕುಳಿತಿದ್ದಾನೆ. ಇದು ಹೇಗೆ ಸಾಧ್ಯ ಪ್ರಭು?
ಸಾಧ್ಯವಿದೆ ನಕುಲ. ದುರ್ಯೋಧನನು ಅಸಾಮಾನ್ಯ ಶೂರ, ವಜ್ರದೇಹಿ, ಜಲವಿದ್ಯೆಯಲ್ಲಿ ಪ್ರವೀಣ. ತನ್ನ ಜಲಸಿದ್ಧಿ ಮಂತ್ರದಿಂದ ಎಷ್ಟು ದಿನಗಳಾದರೂ ಈ ನೀರಿನಲ್ಲಿ ಬದುಕುಳಿಯಬಲ್ಲ.
ಕೃಷ್ಣ, ಹಾಗಾದರೆ ದುರ್ಯೋಧನನನ್ನು ನೀರಿನಿಂದ ಮೇಲೆಬ್ಬಿಸುವುದು ಹೇಗೆ?
ಅಣ್ಣ, ಇದಕ್ಕೆ ಕೃಷ್ಣನ ಉಪಾಯವೇಕೆ? ಶಿವನೊಡನೆ ಹೋರಾಡಿ ಪಡೆದ ಪಾಶುಪತಾಸ್ತ್ರ ಇನ್ನೂ ಇದೆ. ನನ್ನ ಬತ್ತಳಿಕೆಯಲ್ಲಿ ಅಗ್ನಿ ದೇವನು ಮೆಚ್ಚಿಕೊಟ್ಟ ಅಗ್ನಿಯಾಸ್ತ್ರಕ್ಕೆ ಇನ್ನೂ ತುಕ್ಕು ಹಿಡಿದಿಲ್ಲ. ಅಗ್ನಿಯಾಸ್ತ್ರದ ಪ್ರಯೋಗದಿಂದ ಇಂತಹ ನೂರಾರು ಸರೋವರಗಳನ್ನು
ಕ್ಷಣಾರ್ಧದಲ್ಲೇ ಸುಟ್ಟು ಬೂದಿ ಮಾಡಬಲ್ಲೆ. ಇದೋ ನೋಡಿ.
ತಡೆ ತಡೆ ಅರ್ಜುನ, ದುಡುಕಬೇಡ. ನಿನ್ನ ಅಗ್ನಿಯಾಸ್ತ್ರ ದುರ್ಯೋಧನನ ಒಂದು ಕೂದಲನ್ನು ಅಲ್ಲಾಡಿಸದು. ಅವನ ಮುಂದೆ ನಿನ್ನ ಬತ್ತಳಿಕೆ ಬರಿದಾದೀತು. ಜೋಕೆ. ದುರ್ಯೋಧನನನ್ನು ನೀರಿನಿಂದ ಮೇಲೆಬ್ಬಿಸಬೇಕಾದರೆ ಅವನ ಸ್ವಾಭಿಮಾನಕ್ಕೆ ಕಿಚ್ಚು ಹಚ್ಚಬೇಕು. ಭೀಮ, ಈಗ ಮಾಡು ನಿನ್ನ ಅಟ್ಟಹಾಸವನ್ನು. ಮೊಳಗಲಿ ಸಿಂಹನಾದ ಕೊಂಕು ಮಾತಿನಿಂದ ಕೌರವರ ಸ್ವಾಭಿಮಾನಕ್ಕೆ ಚುಚ್ಚು. ಹ್ಞೂ, ಬೇಗ.
ಎಲ್ಲೋ ಷಂಡ ದುರ್ಯೋಧನ, ಹೇಡಿಯಂತೆ ನೀರೊಳಗೆ ಅಡಗಿ ಕುಳಿತಿದ್ದೀಯಲ್ಲೋ ಜೀವಗಳ್ಳ. ಇಲ್ಲಿಯವರೆಗೆ ನನ್ನನ್ನು ಸಮಾನರು ಭೂಮಂಡಲದಲ್ಲೇ ಇಲ್ಲವೆಂದು ಮರೆದ ಕುರುಡನ ಮಗನೇ, ಬಾ ಹೊರಗೆ. ಪಾಂಡವರನ್ನು ಅರಗಿನ ಮನೆಯಲ್ಲಿ ಭಸ್ಮ ಮಾಡಿ ಸಾಮ್ರಾಜ್ಯ ಶಿರನ್ನು ನೀನೊಬ್ಬನೇ ಅನುಭವಿಸುವ ನಿನ್ನ ಕುತಂತ್ರ ಎಲ್ಲಿ ಅಡಗಿದೆ? ನಮ್ಮ ರಾಜ್ಯವನ್ನು ಗೆದ್ದು ನಮ್ಮನ್ನು ಅಡವಿ ಪಾಲು ಮಾಡಿದ ಆ ನಿನ್ನ ನೀಚ ಬುದ್ಧಿಯನ್ನು ಮರೆತಿರುವೆಯಾ? ಅಯ್ಯೋ ಪಾಪಿ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ನಿರ್ವಿಣ್ಯರಾಗಿ ಕುಳಿತ ಪಾಂಡವರನ್ನು ಅಣಕಿಸಿದ ತುಂಬಿದ ಸಭೆಯಲ್ಲಿ ಪಾಂಚಾಲಿಯ ಮಾನ ಭಂಗ ಮಾಡಿಸಿದ ನಿನ್ನ ಅಟ್ಟಹಾಸವನ್ನು ಮರೆತಿರುವೆಯಾ? ಶ್ರೀಹರಿಯು ಸಂಧಾನಕ್ಕೆ ಬಂದರೆ ಒಂದಂಗುಲ ನೆಲವನ್ನು ಕೊಡುವುದಿಲ್ಲವೆಂದು ಅಣಕಿಸಿದ ಪುಂಡ ನೀನೇ ಅಲ್ಲವೇ? ಎಲ್ಲೋರಣ ಹೇಳಿ, ಕುರುಕ್ಷೇತ್ರ ಯುದ್ಧ ಸಾರಿ ಎಲ್ಲರನ್ನು ಕೊಂದು ನೀನೊಬ್ಬನೇ ಬದುಕುಳಿಯಲು ಪ್ರಯತ್ನಿಸುತ್ತಿರುವ ಯಾ ಗುರುದ್ರೋಹಿ? ನಿನ್ನ ನೂರು ಜನ ಸಹೋದರ ರಕ್ತ ಕುಡಿದು ಈಗ ನಿನ್ನ ರಕ್ತ ಕುಡಿಯಲು ಈ ರಕ್ತಾಕ್ಷ ಬಂದಿದ್ದಾನೆ. ಬಾ ಹೊರಗೆ. ಹಾ, ಬರುವುದಿಲ್ಲವೇ? ಈ ಕಲಿ ಭೀಮನೆಂದರೆ ಅಷ್ಟೊಂದು ಭಯವೇ? ನೀನು ಹೊರಗೆ ಬರದೇ ಹೋದರೆ ಈ ಸರೋವರದ ನೀರನ್ನೆಲ್ಲ ಘಟಘಟನೆ ಕುಡಿದು ಆಮೇಲೆ ನಿನ್ನ ರಕ್ತದ ರುಚಿಯನ್ನು ನೋಡುತ್ತೇನೆ.
ಅಣ್ಣ ಭೀಮ, ನಿನ್ನ ಕೋಪಾಗ್ನಿಯ ಜ್ವಾಲೆ ಸರೋವರವನ್ನು ಮುತ್ತಿದೆ. ಅದೋ ಅಲ್ಲಿ ನೋಡು, ನೀರು ಉಕ್ಕೇರುತ್ತಿದೆ. ಸರೋವರದಲ್ಲಿರುವ ಜೀವಿಗಳೆಲ್ಲ ಚಟಪಟನೆ ಸಿಡಿಯುತ್ತಾ ದಂಡೆಗೆ ಅಪ್ಪಳಿಸುತ್ತಿವೆ.
ಅರ್ಜುನ, ಅದು ಭೀಮನ ಕೋಪಾಗ್ನಿಯಿಂದ ಆಗಿಲ್ಲ. ಭೀಮನ ಅವಹೇಳನದ ಮಾತುಗಳನ್ನು ತಡೆಯಲಾರದೆ ದುರ್ಯೋಧನನ ಸ್ವಾಭಿಮಾನ ಹೆಡೆ ಎತ್ತಿದೆ. ಅವನ ಅಧಿಕ ರೋಷದಿಂದ ಒರಟು ಒಡಲೂರಿ ದಿಕ್ಕು ದಿಕ್ಕುಗಳಿಗೆ ವ್ಯಾಪಿಸಿದೆ. ಭೀಮ, ಅದೋ ಅಲ್ಲಿ ನೋಡು, ದುರ್ಯೋಧನ ನೀರಿನಿಂದ ಮೇಲೆದ್ದು ಬರುತ್ತಿದ್ದಾನೆ. ಸಜ್ಜಾಗು ಯುದ್ಧಕ್ಕೆ.
ಸಾಹೋ ರೇ ಸಾಹೋ ಆಜಾನುಬಾಹೋ ರಾಜಾಧಿರಾಜ ಸುಯೋಧನ ಸುಯೋಧನ.
ಗಾಂಧಾರಿಯ ಗರ್ಭದ ಗದಾಧರ, ಧೃತರಾಷ್ಟ್ರ ಮಹಾಸುತ ಮಹೀವರ, ಶತಸೋದರ ಅಗ್ರಜ ಶರವೀರ ಕೌರವ.
ಎಲ್ಲೋ ಪುಂಡನೆಂದು ಮೆರೆಯುತ್ತಿರುವ ಷಂಡ ಭೀಮ, ನಾನು ಷಂಡನೇ? ಒಬ್ಬಳಿಗೆ ಐದು ಜನ ಗಂಡರು, ಅದು ಪುಂಡ ಗಂಡರು. ಇದಿಷ್ಟಿದ್ದು ಅವಳ ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಅಡಗಿತ್ತು ನಿಮ್ಮ ಈ ಪೌರುಷ? ನಾಮಾರ್ಧ ನರಸತ್ತ ನಾಯಿಗಳೇ, ಅಡವಿಯಲ್ಲಿರುವ ಕಂದ ಮೂಲಗಳನ್ನು ತಿಂದ ತಪಗೈದ ಮುನಿಗಳ ಪಿಂಡಾಂಡಗಳೇ, ನಿಮಗೆಲ್ಲಿ ಬರಬೇಕು ಕ್ಷಾತ್ರ ರಕ್ತ? ತು! ಈ ಕೌರವೇಂದ್ರ ಬದುಕಿರುವ ಕ್ಷಣದವರೆಗೆ ಅನುಭವಿಸಿದ್ದಾನೆ ಅಷ್ಟ ಭೋಗಾದಿಗಳನ್ನು. ನಾನು ತಿಂದು ಎಸೆದ ಸಿಪ್ಪೆಗಾಗಿ ಕಚ್ಚಾಡುತ್ತಿರುವ ಕುನ್ನಿಗಳೇ, ನನಗೆ ಗೊತ್ತಿಲ್ಲವೇ ನಿಮ್ಮ ಹುಟ್ಟಿನ ಮೂಲ?
ಎಲ್ಲ ದುರಾತ್ಮ, ಪರಮ ಪತಿವ್ರತೆಯನ್ನು ಕೆಣಕಿದಕ್ಕೆ ಅವರು ಬಿಟ್ಟ ನಿಟ್ಟುಸಿರಿನ ಕಿಡಿ ಈ ರೂಪದಿಂದ ನಿನ್ನನ್ನು ಬೆನ್ನಟ್ಟಿ ಬೇಟೆಯಾಡುತ್ತಿದೆ. ರಣರಂಗದಲ್ಲಿ ಪಾಂಡವರನ್ನು ಎದುರಿಸಲಾರದೆ ನೀರಲ್ಲಿ ಅಡಗಿ ಕುಳಿತಿದ್ಯಲ್ಲೋ ಪಾಪಾತ್ಮ, ಎದುರಿಸು ನನ್ನ ಗದಾಪ್ರಹಾರ.
ಎಲ್ಲೋ ಕೊಳಬಕ್ಕ ಭೀಮ, ನಾನು ನಿನಗೆ ಅಂಜಿ ಸರೋವರದಲ್ಲಿ ಅಡಗಿ ಕುಳಿತಿಲ್ಲ. ನಿಮ್ಮ ಅಧರ್ಮದ ಯುದ್ಧವನ್ನು ಬಲರಾಮನಿಗೆ ತೋರಿಸಲು ಅಡಗಿ ಕುಳಿತಿದ್ದೇನೆ.
ಧರ್ಮದ ಬಗ್ಗೆ ನಮಗೆ ಹೇಳುತ್ತೇನೋ ಮೂರ್ಖ? ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಬಂದರು ನಮ್ಮ ರಾಜ್ಯವನ್ನು ತಿರುಗಿ ಕೊಡದ ನೀನು ಧರ್ಮಿಷ್ಠನೇ? ಚಕ್ರವ್ಯೂಹದಲ್ಲಿ ಮದ್ದಾನೆಯಂತೆ ನುಗ್ಗಿ ನಿಮ್ಮ ಚತುರ್ಬಲವನ್ನು ಸದೆ ಬಡಿಯುತ್ತಿದ್ದ ಅಭಿಮನ್ಯುವಿನ ಕುಶಿಕಾಸ್ತ್ರ ಘಾತಿಯನ್ನು ತಾಳಲಾರದೆ ಅವನನ್ನು ಮೋಸದಿಂದ ಕೊಲ್ಲಿಸಿದ ನೀನು ಧರ್ಮಿಷ್ಠನೇ? ಅತಿರಥ ಮಹಾರಥರನ್ನು ಯಮಪುರಿಗೆ ಅಟ್ಟಿದ ಈ ಧನಂಜಯನಿಗೆ ನೀನ್ಯಾವ ಲೆಕ್ಕ?
ಲೋ ಲೋ ಹೆಣ್ಣಿಗನಾಗಿ ತಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ, ಈ ಗೊಲ್ಲ ಕೃಷ್ಣನ ಬಲ ನಿನಗಿರದಿದ್ದರೆ ಕ್ಷಣ ಮಾತ್ರದಲ್ಲೇ ಅವಸಾನವಾಗುತ್ತಿತ್ತು. ಕೃಷ್ಣ ಮೋಸಗಾರ, ಕರ್ಣ ಕುಂಡಲಗಳನ್ನು ದಾನ ಪಡೆಯುವ ನೆಪದಲ್ಲಿ ಕರ್ಣನನ್ನು ಕೊಲ್ಲಿಸಿದ. ಅಶ್ವತ್ಥಾಮನ ಮರಣದ ವಾರ್ತೆಯನ್ನು ಸೃಷ್ಟಿಸಿ ದ್ರೋಣರನ್ನು ಕೊಲ್ಲಿಸಿದ. ಭೀಷ್ಮರ ಮರಣದ ರಹಸ್ಯವನ್ನು ತಿಳಿದುಕೊಂಡು ಭೀಷ್ಮರ ಭೀಷ್ಮರನ್ನು ಕೊಲ್ಲಿಸಿದ. ಈ ಎಲ್ಲಾ ಮೋಸಗಳು ಯುದ್ಧದ ನಿರ್ಣಾಯಕರಾದ ಬಲರಾಮನಿಗೆ ಗೊತ್ತಾಗಬಾರದೆಂದು ಉಪಾಯದಿಂದ ತಪಸ್ಸಿಗೆ ಕುಳಿಸಿದ.
ಕಿರುಚಾಡು ದುರಾತ್ಮ, ಕಿರುಚಾಡು. ಇಲ್ಲಿ ನಿನ್ನನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ. ಅಣ್ಣ ಭೀಮ ಈ ದುರುಳ ವ್ಯರ್ಥ ಕಾಲಹರಣ ಮಾಡುತ್ತಿದ್ದಾನೆ. ಇವನ ರುಂಡವನ್ನು ಕತ್ತರಿಸುತ್ತೇನೆ.
ತಡೆ ಅರ್ಜುನ, ತಡೆ. ಈ ಕೌರವ ಪುಣ್ಯ ಬಲಿ ನನ್ನ ಕೈಯಿಂದಲೇ ಆಗಬೇಕು. ಹಾಗಂತ ಪಾಂಚಾಲಿಗೆ ಭಾಷೆ ಕೊಟ್ಟಿದ್ದೇನೆ.
ದುರ್ಯೋಧನ, ಐದು ಜನ ಪಾಂಡವರು ಕೂಡಿ ಒಬ್ಬನನ್ನು ಕೊಂದರೆಂಬ ಲೋಕನಿಂದೆ ಒಳ್ಳೆಯದಲ್ಲ. ನಮ್ಮೈವರಲ್ಲಿ ಯಾರ ಸಂಗಡ ಹೋರಾಡುತ್ತಿ? ನೀನೇ ಆಯ್ದುಕೋ.
ಸಾತ್ವಿಕನಾದ ಧರ್ಮ, ನಿನ್ನ ಮೇಲೆ ನನ್ನ ಯಾವ ವೈರವೂ ಇಲ್ಲ. ನಕುಲ ಸಹದೇವ ನನಗೆ ಸಮನಾರಲ್ಲ. ಅವರಿವರನ್ನು ಕೊಂದ ಮಾತ್ರಕ್ಕೆ ಅಜೇಯನೆಂದು ಮೆರೆಯುತ್ತಿರುವ ಈ ನಪುಂಸಕ ಅಲ್ಲಲ್ಲ, ಬ್ರಾಹ್ಮಣರ ಸಂಗಡೆ ಹೋರಾಟವೇ? ತು! ಉಳಿಗದ ಮನೆಯಲ್ಲಿ ಬಿಟ್ಟಿ ಕೂಳು ತಿಂದು ಕೊಬ್ಬಿದ ಈ ಕುರಿ ಭೀಮನೇ ನನ್ನ ಪರಮ ಹುದ್ದರಿ.
ಮದಾಂಧ, ಎದುರಿಸು ನನ್ನ ಗದಾಪ್ರಹಾರ.
ಎಲ್ಲೋ ಬಂಡ ಪಾಂಡವರೇ, ಒಬ್ಬೊಬ್ಬರಾಗಿ ಬನ್ನಿರಿ. ನಿಮ್ಮೆಲ್ಲರನ್ನು ಹೊಸಕಿ ಕುರು ಸಾಮ್ರಾಜ್ಯದ ಧ್ವಜವನ್ನು ದಿಗಂತಕ್ಕೇರಿಸುತ್ತೇನೆ.
ಏಳು ಭೀಮ, ಏಳು. ನೀನು ಕುಂತಿ ಪುತ್ರ, ಬಕಾಸುರನನ್ನು ಸೀಳಿದ ಪ್ರಳಯಾಂತಕ, ಕೀಚಕನನ್ನು ಹೊಸಕಿ ಹಾಕಿದ ಧೀರ, ಅಷ್ಟ ದಿಕ್ಕುಗಳನ್ನು ನಡುಗಿಸಿ ಕೌರವರ ರಕ್ತ ಕುಡಿದ ರಕ್ತ ಪಿಪಾಸು. ಏಳು, ನಿನ್ನ ನರಗಳನ್ನು ಹುರಿಗೊಳಿಸು. ಸೀಳು ಸೀಳು ಈ ದುರುಳನ ತಲೆಯನ್ನು.
ನನ್ನ ತಲೆಯನ್ನು? ಹ, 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 ಹ. ಕುರುಕುಲದ ಪಿತಾಮಹನ ಚರಣಗಳನ್ನು ಹಗಲಿರುಳು ಸ್ಪರ್ಶ ಮಾಡಿದ ನನ್ನ ತಲೆಯನ್ನು ಸೀಳಲು ಎದೆಯಲ್ಲಿ ಛಲವಿರಬೇಕು, ತೋಳಲ್ಲಿ ಬಲವಿರಬೇಕು. ಪಾಪ, ಹಲ್ಲು ಕಿತ್ತ ಹಾವಾಗಿ ಬಿದ್ದಿದ್ದಾನೆ.
ಭೀಮ, ಬತ್ತಿ ಹೋಯಿತೆ ನಿನ್ನ ಸ್ವಾಭಿಮಾನ? ನಿನ್ನ ಕ್ಷಾತ್ರ ರಕ್ತ ಕುದಿಯುತ್ತಿಲ್ಲವೇ? ಪಾಂಚಾಲಿಗೆ ಮಾಡಿದ ಅವಮಾನವನ್ನು ಮರೆತಿರುವೆಯಾ? ಪಂಚಮಹಾಭೂತಗಳು, ಸಕಲ ಚರಾಚರ ಜೀವಿಗಳು ಈ ಹಂತಕನ ಅಂತ್ಯವನ್ನು ನೋಡಲಿ. ಏಳು ಭೀಮ, ಏಳು. ಭೀಮ, ಈ ಹೊಡೆತದಿಂದ ಏನೂ ಪ್ರಯೋಜನವಿಲ್ಲ. ದುರ್ಯೋಧನನ ವಜ್ರದೇಹಿ ಸಾವಿರ ವರ್ಷ ಹೋರಾಡಿದರೂ ಅವನು ಸಾಯುವುದಿಲ್ಲ. ಇಲ್ಲಿ ಹೊಡೆ, ಇಲ್ಲಿ ಹೊಡೆ, ಹೊಡೆ ಭೀಮ, ಹೊಡೆ, ಬಪ್ಪರ ಬಾ.
ದುರಾತ್ಮ, ಪಾಂಚಾಲಿಯನ್ನು ಸ್ಪರ್ಶ ಮಾಡಿದ ನಿನ್ನ ಕರಗಳು ಇವೇ ಅಲ್ಲವೇ?
ಅಯ್ಯೋ ಅಶ್ವತ್ಥಾಮ!
ಪಾಂಚಾಲಿಯನ್ನು ಕುಳಿತುಕೊಳ್ಳಲು ಕರೆದ ನಿನ್ನ ತೊಡಗಳು ಇವೇ ಅಲ್ಲವೇ?
ಎಲ್ಲಿರುವೆ ಅಶ್ವತ್ಥಾಮ? ಅಯ್ಯೋ ಮೋಸಗಾರ ಕೃಷ್ಣ, ಈಗಲೂ ತೋರಿಸಿದೆಯಾ ನಿನ್ನ ಕುತಂತ್ರವನ್ನು? ಗೊಲ್ಲ ಕೃಷ್ಣ, ನಾನು ಸೋತಿಲ್ಲ, ಸೋತು ಗೆದ್ದಿದ್ದೇನೆ.
ಅರಿ ಭಯಂಕರನಾದ ಭೀಮ, ನೀನು ನಿಜವಾಗಿಯೂ ಪ್ರಳಯಾತಂಕ, ಯಮನಂದನ, ಶಿವಗಣನಾದ ರುದ್ರ. ನಿನ್ನ ಪರಾಕ್ರಮ ಬೇರೆಯವರಲ್ಲಿರುವುದು ಅಸಂಭವ. ಶಾಂತನಾಗು, ಶಾಂತನಾಗು.
ಪರಮಾತ್ಮ, ನಿನ್ನ ಲೀಲೆ ಅಸಾಧಾರಣ, ಅಗಣಿತ.
ಈ ದುರುಳನ ಅಂತ್ಯಕಂದಿ ಆದಿತ್ಯ ತಾಯಿಯೊಡನೆ ಸೇರಿದ. ಎಲ್ಲರೂ ಬಿಡಾರದ ಕಡೆಗೆ ಹೋಗೋಣ.